ಯಾರಿಗೆ ಉಪ್ಪಿಟ್ಟಂದರೆ ಇಷ್ಟ ಇಲ್ಲ, ಯಾರಿಗೆ ಉಪ್ಪಿಟ್ಟಂದರೆ ತುಂಬ ಅಲರ್ಜಿ, ಸೊ ಇಲ್ಲ ಯಾರಿಗೆ ಇಷ್ಟ, ಸೊ ಈ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗುತ್ತೆ ಯಾಕೆ ಕೇಳ್ತಾ ಇದ್ದೀನಿ ಅಂತೇಳಿ. ಇಲ್ಲಿ ಕೆಲವೊಂದು ಟಿಪ್ಸ್ಗಳಿವೆ, ಏನು ಹಾಕಿದ್ರೆ ಯಾವ ರೀತಿ ಆಗುತ್ತೆ ಅಂತೇಳಿ ಉಪ್ಪಿಟ್ಟು. ಸೊ ನೋಡಿ, ಪೂರ್ತಿ ವಿಡಿಯೋ ಸ್ಕಿಪ್ ಮಾಡಿದಾಗೆ ನೋಡಿ. ನಾನು ಇಲ್ಲಿ ಒಂದು ಎಂಟು ಜನಕ್ಕಾಗಷ್ಟು ಉಪ್ಪಿಟ್ಟನ್ನ ಮಾಡ್ತಾ ಇರೋದು. ಅದಕ್ಕೆ ಎಷ್ಟು ಬೇಕು ಇಂಗ್ರೀಡಿಯೆಂಟ್ಸ್ ಅಂತೇಳಿ ನೋಡ್ಕೊಳ್ಳಿ. ಎಲ್ಲರಿಗೂ ನಮಸ್ತೆ, welcome back to my channel. ಈ ದಿನದ ರೆಸಿಪಿ ಉಪ್ಪಿಟ್ಟು. ಉಪ್ಪಿಟ್ಟು ಎಷ್ಟೋ ಜನಕ್ಕೆ ಇಷ್ಟ ಇರೋದಿಲ್ಲ. ಈ ರೀತಿ ಮಾಡಿದ್ರೆ ಯಾರಿಗಿಷ್ಟ ಆಗಲ್ವೋ ಅವ್ರಿಗೂ ಸಹ ಇಷ್ಟ ಆಗ್ಬೋದು. ಯಾವ ರೀತಿ ಅಂದರೆ ಇದಕ್ಕೆ ಏನೇನು ಯಾವ ರೀತಿ ಯೂಸ್ ಮಾಡಿದ್ದೀನಿ ಅಂತೇಳಿ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಬನ್ನಿ ನೋಡ್ಕೊಂಬರೋಣ ಯಾವ ರೀತಿ ಅಂತೇಳಿ. ಉಪ್ಪಿಟ್ಟಿಗೆ ನಾವು ರವೆ ಮತ್ತು ಶಾವಿಗೆ ಯೂಸ್ ಮಾಡ್ತೀವಿ. ಯಾವ ರೀತಿ ಮಾಡ್ತೀವಿ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನಿಜವಾಗ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ, ನನಗೂ ಸಹ ತುಂಬ ಇಷ್ಟ, ಟೇಸ್ಟಿಯಾಗೂ ಸಹ ಇರುತ್ತೆ. ನೀವು ಒಂದ್ಸಲ ಈ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಯಾವ ರೀತಿ ಮಾಡೋದು, ಯಾಕೆ ಯಾವ ರೀತಿ ಟೇಸ್ಟ್ ಇರುತ್ತೆ ಅಂತೇಳಿ. ಬನ್ನಿ ನೋಡ್ಕೊಬರೋಣ. ಒಂದು ಕಪ್ಪಾಗಷ್ಟು ಶಾವಿಗೆ ತೊಗೊಂಡು ಹುರಿದು ಎತ್ತಿಟ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ರವೆ, ಬನ್ಸಿ ರವೆ ತೊಗೊಂಡಿದ್ದೀನಿ. ಇಲ್ಲ ಆ ಜಾಗದಲ್ಲಿ ಸಣ್ಣ ರವೆನಾದರೂ ತೊಗೊಬೋದು. ಎಣ್ಣೆ ಹಾಕ್ಕೊಂಡು ಹುರಿದು ಎತ್ತಿಟ್ಕೊಬೇಕು. ಅದೇ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಒಣಮೆಣಸಿನ್ಕಾಯಿ, ಬ್ಯಾಡಗೆ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಜೊತೆಗೆ ಈರುಳ್ಳಿ, ಮೂರು ದಪ್ಪ ಈರುಳ್ಳಿನ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆ ಕ್ಯಾರೆಟು, ಹುರುಳಿಕಾಯಿ ಜೊತೆಗೆ ಆಲೂಗೆಡ್ಡೆ, ಇಲ್ಲ ಇನ್ನೂ ಎಕ್ಸ್ಟ್ರಾ ತರಕಾರಿ ಏನಾದರೂ ಇದೆ ಅಂದರೆ ಅದನ್ನ ಸಣ್ಣದಾಗಿ ಹೆಚ್ಚಿ ಸೇರಿಸ್ಕೊಬೋದು. ಇಷ್ಟು ಸೇರಿಸಿದ ನಂತರ ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊನ ಒಂದು ನಾಲ್ಕೈದು ಟೊಮೆಟೊನ ಹೆಚ್ಚಿಟ್ಕೊಬೇಕು, ಚೆನ್ನಾಗಿರುತ್ತೆ. ನಾಲ್ಕೈದು ಟೊಮೆಟೊ ಸೇರಿಸ್ಕೊಬೇಕು. ಸೇರಿಸಿ ಅದ್ರ ಜೊತೆ ಅವರೆಕಾಳನ್ನ ಬೇಯಿಸಿ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಬೇಕು. ಸೇರಿಸ್ಕೊಂಡು ಡೀಪ್ ಫ್ರೈ ಮಾಡ್ಕೊಬೇಕು. ನೋಡಿ, ಲಿಡ್ ಕ್ಲೋಸ್ ಮಾಡಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಫ್ರೈ ಆಗಿದೆ. ಇದಾದ ನಂತರ ನೀರು, ಬಿಸಿನೀರನ್ನ ಸೇರಿಸ್ಕೊಬೇಕು. ಮೊದಲೇ ಕಾಯಿಸಿ ಎತ್ತಿಟ್ಕೊಂಡಿದ್ದೀನಿ ನೀರನ್ನ. ಆ ನೀರನ್ನ ಸೇರಿಸ್ಕೊಂಡು ಈ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಲ್ಲ, ಈ ಪೇಸ್ಟ್ ಏನಂದರೆ ಕಾಯಿ ಮತ್ತು ಕೊತ್ತಂಬರಿ ಅಷ್ಟೇ. ಅದನ್ನ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಅದನ್ನ ಸೇರಿಸ್ಕೊಂಡು ಈ ರೀತಿ ನೋಡಿ ಕುದಿ ಬರ್ತಾಯಿದೆ. ಕುದಿ ಬರಬೇಕಾದ್ರೆ ಉಪ್ಪನ್ನ ಸೇರಿಸ್ಕೊಬೇಕು. ಉಪ್ಪು ಸೇರಿಸಿದ ನಂತರ ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಬೇಕು ಇದು. ಈ ರೀತಿ ಕುದ್ದ ನಂತರ ಹುರಿದಿರೋಂಥ ರವೆಯನ್ನು ಮೊದಲು ಸೇರಿಸ್ಕೊಬೇಕು. ಒಂದೂವರೆ ಕಪ್ಪಷ್ಟು ರವೆನ ಸೇರಿಸ್ಕೊಂಡಿದ್ದೀನಿ, ದೊಡ್ಡ ಕಪ್ಪಲ್ಲಿ ಒಂದೂವರೆ ಕಪ್ಪು.
ನೋಡಿ, ಸೇರಿಸ್ಕೊಂಡು ಸೇರಿಸ್ಕೊಂಡು ಒಂದೊಂದು ಮೂವತ್ತು ಸೆಕೆಂಡ್ ನಂತರ ಶಾವಿಗೆ ಏನು ಹುರ್ದು ಎತ್ತಿಟ್ಕೊಂಡಿದ್ದೀವಲ್ಲ ಶಾವಿಗೆ, ಆ ಶಾವಿಗೆನ ಸೇರಿಸ್ಕೊಬೇಕು. ಯಾಕಂದರೆ ಶಾವಿಗೆ ಬೇಗ ಬೆಂದೋಗುತ್ತೆ. ಅದಕ್ಕೋಸ್ಕರ ರವೆ ಫಸ್ಟ್ ಸೇರಿಸಿ ಆಮೇಲೆ ನಂತರ ಶಾವಿಗೆ ಸೇರಿಸ್ಬೇಕು. ಶಾವಿಗೆ ಸೇರಿಸಿದ ಇನ್ಸ್ಟೆಂಟೇ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡ್ಕೊಬೇಕು. ಅದು ಬೇಗ ಬೆಂದೋಗುತ್ತೆ. ರವೆ ಮುಕ್ಕಾಲು ಭಾಗ ಬೆಂದಿರುತ್ತೆ, ಆಗ ಶಾವಿಗೆ ಸೇರಿಸ್ಬೇಕು. ನೋಡಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಾಗಿದೆ. ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಮೇಲೆ ಉದುರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ಮೂವತ್ತು ಸೆಕೆಂಡ್ ಇಲ್ಲ ಒಂದು ನಿಮಿಷ ಬಿಟ್ಟು ಸಣ್ಣ ಉರಿಲಿ ಇಟ್ಟಿರಬೇಕು. ಮೂವತ್ತು ಸೆಕೆಂಡ್ ಆದ ನಂತರ ಮತ್ತೆ ಲಿಡ್ ತೆಗೆದು ಈ ಥರ ಮಿಕ್ಸ್ ಮಾಡಿ ಮತ್ತೆ ಲಿಡ್ ಕ್ಲೋಸ್ ಮಾಡಬೇಕು. ನೋಡಿ, ಈಗ ಕರೆಕ್ಟಾಗಿ ಒಂದು ಹದವಾಗಿ ಉಪ್ಪಿಟ್ಟು ಕರೆಕ್ಟಾಗಿ ಆಗಿದೆ. ಲಿಡ್ ಕ್ಲೋಸ್ ಮಾಡಿ ಸ್ಟವ್ ಆಫ್ ಮಾಡಿದ್ದೆ, ಅದೇ ನೀಟಾಗಿ ಅರಳಿದೆ. ತುಂಬಾ ಚೆನ್ನಾಗಾಗುತ್ತೆ ಈ ರೀತಿ ಮಾಡಿದ್ರೆ. ಶಾವಿಗೆ ಮತ್ತು ರವೆನ ಮಿಕ್ಸ್ ಮಾಡಿ ಮಾಡೋದ್ರಿಂದ ಉಪ್ಪಿಟ್ಟು ಸಹ ತುಂಬ ಟೇಸ್ಟ್ ಕೊಡುತ್ತೆ. ನಿಮ್ಮ ಮನೇಲಿ ಎಲ್ಲರೂ ಸಹ ಇಷ್ಟಪಡ್ತಾರೆ. ಒಂದು ಸಲ ನೀವೇ ಟ್ರೈ ಮಾಡಿ ನೋಡಿ. ಸುಳ್ಳಾದರೆ ಬೇಕಾದ್ರೆ ಕಮೆಂಟ್ ಮಾಡಿ, ಇಷ್ಟವಾದರೂ ಕಮೆಂಟ್ ಮಾಡಿ. ಇದೇ ರೀತಿ ಹೊಸ ಹೊಸ ರೆಸಿಪಿಗಳು ಬೇಕಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.